ಎಲ್ಲರಿಗೂ ನಮಸ್ಕಾರ. ಈ folic acid deficiency ಅಂದರೆ ಕೊರತೆ ಏನಕ್ಕಾಗುತ್ತೆ ಅಂತ ಅಂದರೆ, ಕೆಲವ್ರಿಗೆ ಈ ಫುಡ್ ಫ್ಯಾಡಿಸಮ್ ಅಂತ ಇರುತ್ತೆ. ಅಂದರೆ ನನಗೆ ಈ ಸೊಪ್ಪು ಬೇಡ, ಆ ತರಕಾರಿ ಬೇಡ, ಈ ಹಣ್ಣು ಇಷ್ಟ ಇಲ್ಲ, ಆ ಊಟ ಇಷ್ಟ ಇಲ್ಲ ಅಂತ ಈ ಥರ ಅಭ್ಯಾಸಗಳು ತುಂಬ ಜನಕ್ಕೆ ಇರುತ್ತೆ. ಯಾಕಂದರೆ ಈಗ ಜಂಕ್ ಫುಡ್, ತುಂಬಾ ಜಂಕ್ ಫುಡ್ಡು, ಎಲ್ಲರೂ ಈಗ ಜಂಕ್ ಫುಡ್ಗೆ ಹಿಂದೆ ಹೋಗ್ತಾ ಇರೋದ್ರಿಂದ ಏನಾಗ್ತಾಯಿದೆ, ಹೆಲ್ದಿ ಫುಡ್ಸ್ನ ಖುಷಿಯಾಗಿ ಆನಂದ ಪಟ್ಕೊಂಡು ಇಷ್ಟಪಟ್ಟು ತಿನ್ನುವಂಥ ಜನಗಳ ಸಂಖ್ಯೆ ತುಂಬ ಕಡಿಮೆ ಆಗ್ತಾಯಿದೆ. ಸೊ ಹಂಗಾಗಿ ಈ ಫುಡ್ ಫ್ಯಾಡಿಸಮ್ಮು ತುಂಬಾ ಜಾಸ್ತಿ ಆಗ್ತಾಯಿದೆ. ಸೊ ಮಕ್ಕಳಿಗೆ ಚಿಕ್ಕ ವಯಸ್ಸಿನಿಂದ ನಾವು ಇಂಥ ಒಳ್ಳೆಯ ಅಭ್ಯಾಸಗಳ ಬಗ್ಗೆ ಹೆಚ್ಚಿನ we have to force them, reinforce ಈ ಥರ ಒಳ್ಳೊಳ್ಳೆ ಅಭ್ಯಾಸಗಳನ್ನ ಬೆಳೆಸ್ಕೊಳ್ಳೋದಕ್ಕೆ childhood is the best time ಅಲ್ವಾ?